ಮಾಡು ಮಾಡು ಮಾಡು. ಆಕಿ ಓಡಿಸ್ಬೇಕು, ನಾ ಮಗ್ಳು ಕುಂದ್ರಬೇಕು, ಅದೊಂದು ಡ್ರೀಮ್ ಐತಿ. ಹ್ಞೂ ಹಾಡ ಹಚ್ಕೊಂಡು ಹಿಂಗೆ ಹೋಗ್ಬೇಕಂದ್ರೆ ಅಡ್ವರ್ಟೈಸ್ ಹಚ್ಕೊಂಡು ಅಡ್ವರ್ಟೈಸ್. ಅವ್ರ ದೊಡ್ಡಮ್ಮ ದೊಡ್ಡಪ್ಪ ನೋಡಿ ಫುಲ್ ಎಕ್ಸೈಟ್ ಆಗ್ಬಿಟ್ಟ. ನಾವು ಅನ್ನ ಟಮಾಟೆ ಸಾರು ಸಿಗುತ್ತೆ ಅಂತ ಕೇಳ್ತೀವಿ, ಸಿಗ್ಲಿಲ್ಲ ಅಂದ್ರೂ ಅನ್ನ ಟಮಾಟೆ ಸಾರು ಮಾಡ್ಕೊಡ್ರಿ ಅಂತೀವಿ. ನಮ್ಮ ರಾಜಾರಾಣಿನ ಕರ್ಕೊಂಡು ಇವತ್ತ ಇಲ್ಲ ನಾಳೆ ಎಲ್ಲರ ಹೋಗ್ಬೋದು. Let's go guys, let's go let's go let's go. ಅಂದರೆ I love my subscribers, I love my YouTube family, Instagram family. ಏನು ನಾಟಕ ಗಿತ್ತೆ ಅದಾನೆ ಯವ ಯವ. ನಿನ್ನೆ ಲಾಗು ಇವತ್ತಿನ ಲಾಗು ಒಂದು ಸ್ವಲ್ಪ ಲೇಟಾಗಿ ಹಿಂದೆ ಮುಂದೆ ಆಯಿತು. ಹಾಯ್, ನಮಸ್ಕಾರ, welcome back to YouTube channel.
ಹಲೋ ಎಲ್ಲರಿಗೂ, Crazy couples YouTube channel.
ಯಪ್ಪ ಗೈಸ್, ಅಯ್ಯೋ ವಾಯ್ಸ್ ಒಂದು ಸ್ವಲ್ಪ ಚೇಂಜ್ ಕೇಳಾಕತ್ತಿರ್ಬೋದು ನಿಮಗೆ. ಮೈಕ್ ಹಾಕೊಂಡಿವಿ, ಮೈಕ್ ಹಾಕೊಂಡು ಮಾತಾಡಕತ್ತೀವಲ್ಲ, ಅದ್ರ ಸಂಬಂಧ. ಮೈಕ್ ಯಾಕೆ ಹಾಕೊಂಡಿವಿ ಅಂದ್ರೆ ರೀಲ್ಸ್ ಮಾಡಬೇಕಿತ್ತು. ಊರಾಗ ಒಂದು ಎಂಟು ದಿನ ಆಯ್ತು ಇನ್ಸ್ಟಾಗ್ರಾಮ್ ಒಳಗೆ ಒಂದು ರೀಲ್ಸ್ ಬಿಟ್ಟಿಲ್ಲ. ಮೈಕ್ ತೊಗೊಂಡು ಹೋಗಿದ್ದಿಲ್ಲ ಊರಿಗೆ. ಎರಡೇ ದಿನ ಇದ್ದು ಪೂಜೆ ಮಾಡ್ಕೊಂಡು ಬರ್ಬೇಕಂತ ಹೋಗಿದ್ವಲ್ಲ, ಲೇಟ್ ಆಗಿಬಿಡುತ್ತಲ್ಲ, ಅದಕ್ಕೆ ಮೈಕು ಇರಲಿಲ್ಲ. ಏನು ಏನು ಮನೆ ನೋಡ್ತಾನೆ ಇವ. ಅದಕ್ಕೆ ಇವತ್ತು ಮಾಡ್ಬೇಕಂತ ಅನ್ಕೊಂಡ್ವಿ. ಕಂಟೆಂಟ್ ಯಾವುದು ಸಿಗೋವಲ್ತು. ತಲೆ ಕೆಟ್ಟ ಕೆರ ಹಿಡ್ದೋಗ್ಬಿಟ್ಟೈತೆ. ಖರ್ರೆ ಹೇಳ್ಬೇಕಂದ್ರೆ ಇಷ್ಟು ತಲೆ ಚಿಟ್ಟು ಹಿಡ್ದೋಗ್ಬಿಟ್ಟೈತಿ. ಏನಂತ ಮಾಡ್ಬೇಕು ರೀಲ್ಸ್ ಎಲ್ಲ ಡೈಲಿ ಮಾಡಿ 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 ಹೊಸ ಕಂಟೆಂಟ್ ಎಲ್ಲಿ ತರಬೇಕು, ಹೆಂಗೆ ಹುಡುಕ್ಬೇಕು, ಮತ್ತು ಹೊಸ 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 ಏನಾರ ಆಗ್ತಿರುವ ಅವೇ ಕಂಟೆಂಟ್ ಮಾಡ್ತಿದ್ವಿ, ಮನ್ಯಾಗ ನಡೆಯುವಂಥವೇ ಮಾಡ್ತಿದ್ವಿ. ಈಗ ಇವನ ಸಂಬಂಧ ಏನೂ ಇಲ್ಲ. ಆಕಿಗೆ ಆಕಿನ ಕಡೆ ಹೋದ್ರೆ ಸುಮ್ಮ ಆಗ್ಬಿಡ್ತಾನ, ನನ್ನ ಕಡೆ ಬಂದ್ರೆ ಅಳಕ್ಕೆ ಚಾಲು ಮಾಡ್ಬೇಕಂತ ಬಿಡ್ತಾನೆ. ಈ ಕೆಲಸ ನನಗೆ ಹತ್ತಂಗೆ ಕಾಣಕತ್ತೈತಿ. ಯಾಕೆ ಇವ್ನಿಗೆ ಏನಾರ ಒಂದು ಚಿಕಿತ್ಸೆ ಕೊಡ್ಬೇಕು ಇವ್ನಿಗೆ ಮಂಡ್ಗಂಡ. ನನ್ನ ಕಡೆ ಬಂದ್ರೆ ಸುಮ್ಮ ಇರ್ಬೇಕು, ಆಕಿನ ಕಡೆ ಹೋದ್ರೆ ಅಳ್ಬೇಕು, ಹಂಗೆ ಮಾಡ್ಬೇಕು ಅವ್ನಿಗೆ. ಅಂದ್ರೆ ನನಗೆ ಕೆಲ್ಸ ಕಮ್ಮಿ ಆಗತ್ತೆ. ನೀ ಹಂಗೆ ಯಾಕೆ ನೋಡ್ತಿ? ಹೆಂಗೆ ನೋಡಾಕತ್ತಿದ್ದೀನ ಈಗ? ಹಿಂಗೆ ಮಾಡು ಮಾಡು ಮಾಡು. ಹ್ಞೂ ಬಾಯ್ದಾಳ ರೀಲ್ಸ್ ಮಾಡು.
ನಡಿ.
ಕಾರು ಬೆಳಗ್ಗೆ ಹೋಗಿ ಸರ್ವಿಸಿಗೆ ಬಿಟ್ಟು ಬಂದೀನಿ. ಫಸ್ಟ್ ಸರ್ವಿಸ್ ಸಾವಿರ ಕಿಲೋಮೀಟ್ರ್ ಆಗಿಂದ ಸರ್ವಿಸಿಗೆ ಕೊಡ್ರಿ, ಇಲ್ಲ ಒಂದು ಮಂತ್ ಒಳಗೆ ಕೊಡ್ರಿ ಅಂದಿದ್ರು. ನಾನು ಸಾವಿರದ ಮುನ್ನೂರು ಕಿಲೋಮೀಟ್ರ್ ಓಡಿಸೀನಿ, ಸರ್ವಿಸಿಗೆ ಕೊಟ್ಟೀನಿ. ಈಗ ಫೋನ್ ಮಾಡ್ತಾರೆ, ಹೋಗ್ಬೇಕು ಇಸ್ಕೊಂಬರಾಕ. ಕಾರ್ ಇಸ್ಕೊಂಬಂದು ಸ್ಕೂಟಿನೂ ಸರ್ವಿಸಿಗೆ ಕೊಡ್ಬೇಕು. ಎರಡು ಸರ್ವಿಸ್ ಮಾಡಿಸ್ಕೊಂಬಂದು ಇಟ್ಟನೆ ಅಂದ್ರೆ ಮತ್ತೆ ಟೆನ್ಷನ್ ಫ್ರೀ, ಆರಾಮ್ ಓಡಾಡ್ತಿರ್ತೀವಿ. ಎಲ್ಲೆಲ್ಲ ಲಾಂಗಿಂಗ್ ಹೋಗೋ ಹೊತ್ನ್ಯಾಗ ಮತ್ತೆ ಸರ್ವಿಸ್ ಆಗೈತಿಲ್ಲ, ಅದು ಆಗೈತಿಲ್ಲ ಅಂತ ಚಿಂತೆ ಬರ್ತಾವೆ. ಅದಕ್ಕೆ ಗೈಸ್ ಏನು ಮಾಡ್ಬೇಕಂದ್ರೆ ಕಟ್ಟಿಂಗು ನನಗೆ ಸೂಟ್ ಆಗೋಲ್ತಿದು. ಹೆಂಗೆ ಕಟ್ಟಿಂಗ್ ಮಾಡಿಸ್ಲಿ? ಒಂದು ಪ್ರಾಪರಾಗಿ ಇದ್ದೇ ಹೇರ್ ಸ್ಟೈಲ್ ನಂದು ಪರ್ಮನೆಂಟ್ ಅಂತ ಯಾವುದು ಫಿಕ್ಸ್ ಆಗೋವಲ್ತು ನನಗೆ. ಏನು ಮಾಡಲಿ ಅಂತ ಗೊತ್ತಾಗೋವಲ್ತು. ಒಮ್ಮೆ ಉದ್ದು ಬಿಡ್ತೀನಿ, ಒಮ್ಮೆ ಶಾರ್ಟ್ ಬಿಡ್ತೀನಿ, ಒಮ್ಮೆ ಸಿಂಪಲ್, ಒಮ್ಮೆ ಸ್ಟೈಲ, ಒಮ್ಮೆ ಈ ಕಡೆ ಒಮ್ಮೆ ಆ ಕಡೆ, ಏನೇನೋ ಮಾಡ್ಸಾಕತ್ತೀನಿ ನಾನು. ಬಟ್ ಯಾವುದು ಸೂಟ್ ಆಗುತ್ತಂತ ನನಗೂ ಗೊತ್ತಾಗೋವಲ್ತು. ಹೆಂಗೆ ಮಾಡಿಸ್ಬೇಕಂತ ನನಗೆ ನಾನೇ ಕರೆಕ್ಟಾಗಿ ಅನ್ಸವಲ್ಲೆ. ತಿಂದು ಬಿಡು, ತಿಂದರ ಬಿಡು, ಇದನ್ನ ತಿಂದರ ಬಿಡು, ತಗೋ ತಿಂದು ಬಿಡು ಹೋಲಿ.
ಎಟ್ರ ನೋಡಕತ್ತ ನೋಡ್ಲಿ.
ಹೋಗಿ ನಮ್ಮ ಕಾರನ್ನು ಇಸ್ಕೊಂಬರೋಣ. ರೆಡಿ ಆಗೈತಂತ, ಪಾಲಿಶಿಂಗ್ ಆಗತೈತಂತ. ದೀಪಾಗ ಸ್ಕೂಟಿ ಓಡ್ಸಕ್ಕೆ ಬಂದಿತ್ತಂದ್ರೆ ಅಲ್ಲಿ ಮಟ್ಟ ದೀಪಾ ಸ್ಕೂಟಿ ತೊಗೊಂಬರ್ತಿದ್ಲು. ಸ್ಕೂಟಿ ಸರ್ವಿಸಿಗೆ ಕೊಟ್ಟು ಇಬ್ಬರು ವಾಪಸ್ ಕಾರ್ ಒಳಗೆ ಬರ್ತಿದ್ವಿ. ಇಲ್ಲ ಕಾರ್ ಸರ್ವಿಸಿಗೆ ಕೊಟ್ಟು ಇಬ್ಬರು ಸ್ಕೂಟಿ ಒಳಗೆ ಬರ್ತಿದ್ವಿ. ಓಡಿಸ್ತಾಳ, ಟ್ರಾಫಿಕ್ ಒಳಗೆ ಒಂದು ಸ್ವಲ್ಪ ಅನ್ಸ್ತಾಳ, ಇಂಥ ರೋಡ್ ಒಳಗೆಲ್ಲ ಓಡಿಸ್ತಾಳಕಿ ಆರಾಮಾಗಿ. ಬಟ್ ಟರ್ನಿಂಗ್ ಸಡನ್ನಾಗಿ ಯಾರು ಅಡ್ಡ ಬಂದ್ರೆ ಇನ್ನೊಂದು ಸ್ವಲ್ಪ ಕಲಿಸ್ಬೇಕು. ಕಾ ಸ್ಕೂಟಿ ತೊಗೊಂಡು ದೀಪ ಕಲಿಸ್ಬೇಕು ಅನ್ನೋದ್ರೊಳಗೆ ಬ್ಯಾಡ ಅಂತ ಪ್ರೆಗ್ನೆನ್ಸಿ ಒಳಗೆ ಯಾಕೆ ಸುಮ್ಮನೆ ಓಡಿಸೋದಂತ ಬಿಟ್ವಿ. ಮತ್ತು ಆಮೇಲೆ ನೆಕ್ಸ್ಟ್ ಇದು ಆಯಿತು, ಹ್ಞೂ ಆಮೇಲೆ ಪಾಪು ಆಯಿತು. ಈಗ ಪಾಪು ದೊಡ್ಡದಾಗ್ಬೇಕು, ಎರಡು ವರ್ಷ ಮೂರು ವರ್ಷ ನಾವು ಆಗಾಗ ಸಾಲಿಗೆ ಗೀಲಿಗೆ ಹೊಂಟಾನ ಅಂದಾಗ ಆಕಿಗೆ ಸ್ಕೂಟಿ ಕಾರ ಎರಡು ಕಲಿಸ್ಬೇಕು. ಫ್ಯೂಚರ್ ಒಳಗಂತೂ ದೀಪಕ್ಕೆ ಕಾರ ಸ್ಕೂಟಿ ಕಲಿಸ್ಬೇಕಂತ ನನ್ನ ತಲೆಯಾಗ ಫಿಕ್ಸ್ ಐತಿ. ಅದನ್ನು ಕಲಿಸೇ ಕಲಿಸ್ತೀನಿ ಒಂದಲ್ಲ ಒಂದಿನ. ಆಕಿ ಓಡಿಸ್ಬೇಕು, ನಾ ಮಗ್ಳು ಕುಂದ್ರಬೇಕು, ಅದೊಂದು ಡ್ರೀಮ್ ಐತಿ. ನಮ್ಮ ಅಣ್ಣ ಬರಾಕತ್ತಾನ, ನಮ್ಮ ಅಣ್ಣ ಕರ್ಕೊಂಡು ಹೊಂಟೀನಿ. ನಾ ಬರಾಕತ್ತಿಲ್ಲ, ಇನ್ನೂ ಕಾಣಕತ್ತಿಲ್ಲ, ಅದಕ್ಕೆ ಸಣ್ಣಗೆ ನಡ್ಕೋತ ಹೊಂಟೀನಿ. ಅವನಿಗೂ ನೆಗಡಿ ಪಗಡಿ ಜಾಸ್ತಿ ಆಗುತ್ತೆ ಧೂಳೊಳಗೆ ಅಡ್ಡಾಡಿದ್ರೆ. ಕಂಟಿನ್ಯೂ ಐತೆ ಅವನಿಗೆ. ಈಗಲ್ಲ, ಸಣ್ಣವಿದ್ದಾಗಿಂದ, ನಾವು ಸಣ್ಣವ್ರಿದ್ದಾಗಿಂದ ಅಲರ್ಜಿ ಅವನಿಗೆ. ಏನರ ಒಂದು ಸ್ವಲ್ಪ ಏನರ ಹಿಂಗೆ ಮನೆ ಸ್ವಚ್ಛ ಮಾಡೋ ಹಿಂಗೆ ಧೂಳು ಗೀಳು ಹೊಡೆದ್ಬಿಟ್ಟ, ಗಿರಣಿಗೆ ಹಿಟ್ಟು ಗಿಟ್ಟು ಬೀಸಾಕ ಕಳಿಸ್ಬಿಟ್ರು, ಚಲೋನೇ ಆಗ್ಬಿಡ್ತಿತ್ತು ಅವ್ನಿಗೆ. ಏನೋ ಒಂದು ಹತ್ತು ವರ್ಷದಿಂದ ಹಂಗೆ ಐತೆ ಅದು ಅಲರ್ಜಿ ಅವನಿಗೆ. ಅವನಿಗೊಂದು ಟ್ರೀಟ್ಮೆಂಟ್ ಮಾಡಿಸ್ಬೇಕು ಅಂದ್ರೆ ಸುದ್ದಾಗುತ್ತೆ ಅದು. ಗುಳಿಗೆ ಕಡಿಮೆ ಆಗೋದಲ್ಲ ಅದು. ಎಲ್ಲರಿಗೂ ಒಂದೊಂದು ಏನರ ಇರ್ತಾವೆ ಗೈಸ್. ಏನು ಗಾಡಿ ಅಂತೂ ಹೋಗಿ ಸರ್ವಿಸ್ ಮಾಡಿಸ್ಕೊಂಡು ಬಂದೈತಿ. ನಮ್ಮ ರಾಜಾರಾಣಿನ ಕರ್ಕೊಂಡು ಇವತ್ತು ಇಲ್ಲ ನಾಳೆ ಎಲ್ಲರ ಹೋಗ್ಬೋದು, ಏನಿಲ್ಲ ನೋಡ್ಬೇಕು. ಎಲ್ಲರ ಹೋಗೋದಾದ್ರ ಹೋಗ್ತೀವಿ. ಫಸ್ಟ್ ಟೈಮ್ ನಾಲ್ಕು ಜನ ಎಲ್ಲಿ ಹೋಗಿಲ್ಲ. ಕಾರ್ ತೊಗೊಂಡಿಂದ ತೊಗೊಂಡಿಂದ ಹೋಗ್ಬೇಕು ಅನ್ಕೊಂಡಿದ್ವಿ. ನಾವು ತೊಗೊಂಡಿದ್ವಿ ಎಲ್ಲ ಕಾರ್ ತೊಗೊಂಡು ಎಲ್ಲರೂ ಹೋಗ್ಬೇಕು ನಾವು ಅಂತ ಅನ್ಕೊಂಡಿದ್ವಿ ಅವಾಗ. ಫಸ್ಟ್ ಸರ್ವಿಸ್ ಫ್ರೀ ಸರ್ವಿಸ್ ಇರುತ್ತೆ ಒಂದು, ಫಸ್ಟ್ ಸೆಕೆಂಡ್ ಥರ್ಡ್ ಫ್ರೀ ಇರ್ತಾವೆ ಮೂರು ಸರ್ವಿಸ. ಆಯಿಲಿಗೂ ರೊಕ್ಕ ತೊಗೋತಾರ. ಫ್ರೀ ಸರ್ವಿಸ್ ಅಂದ್ರೆ ಆಯಿಲ್ ರೊಕ್ಕ ತೊಗೋತಾರ ಅಷ್ಟೇ, ಸರ್ವಿಸ್ ಲೇಬರ್ದು ಅದು ತೊಗೊಳಲ್ಲ. ಇವ್ರು ಆಯಿಲ್ ರೊಕ್ಕನೂ ತೊಗೊಂಡಿಲ್ಲ. ಮೂರು ಫ್ರೀ ಸರ್ವಿಸ್. ಎಷ್ಟೊತ್ತೈತಿ ಪಾಪ ಬಾಗ್ಲ ತೆಗಿಯಕ್ಕೆ? ಅವ ಮುಕ್ಕೊಂಡ್ರೆ ಬಾಗ್ಲ ತೆಗಿಯಕ್ಕೆ ನಿನಗೆ ನಾ ಏನು ಟಿಂಗ್ ಟಾಂಗ್ ಮಾಡ್ದೀನಿ?
ಎಷ್ಟೊತ್ತಾತ್ ಎಷ್ಟೊತ್ತಾತ್ ಬಾಕಿ ಬಿಡ.
ಹಾಂ, ಹದಿನೈದು ನಿಮಿಷ.
ಹೌದಾ?
ಹ್ಞೂ, ಮತ್ತು
ಏನು ಸೌಂಡ್ ಆಗತ್ತಲ್ಲ, ಹೆಂಗೆ ಬಾರ್ಸಾಕ ಫೋನ್ ಹಚ್ಚಿನಿ.
ಫೋನ್ ಹಚ್ಚಾಕತ್ತೀನಿ, ಫೋನ್ ಎತ್ತಾಕತ್ತಿಲ್ಲ. ಹಚ್ಚಿನಿ. ಏ ನೀನು
ಅಲ್ಲ, ಯಾರು ಬಾರ್ಸಾಕತ್ತಾರೆ? ಏನು ಕರೆಕ್ಟ್ ನೀವು ಬಾರ್ಸ್ರೆ ಹಿಂಗೆ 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 ಬಾರ್ಸಿದ್ರೆ ಗೊತ್ತಾಗತ್ತೆ.
ಹ್ಞೂ
ಹಿಂಗೆ ಬಾರ್ಸ,
ಒದಿಬೇಕನ್ ಬಾಗ್ಲಿಗೆ ಅದು.
ಹಿಂಗೆ ಮಾಡ್ಬೇಕು ಹಿಂಗೆ.
ನಾನು ಹಂಗೆ ಬಾರಿಸಿದ್ದು.
ಏನಿದು?
ಗಿಫ್ಟ್ ಇದೆ ನಿನಗೆ. Have ತಗೊಳ್ಳಿ ಸರ್. ಕಂಗ್ರಾ ಹಿಂಗೆ ಹಂಗೆ ಕೊಡ್ತಾರೆ, ತಗೊಳ್ಳಿ sir. Congratulations, safe journey, safe drive safe ಅಂತೇಳಿ ಕೊಟ್ಬಿಡ್ತಾರೆ. ಅಯ್ಯೋ ಬಾಯ್ ಅಂತ ತೆಗ್ದೀವ. ಕೊಡು ಚಾವಿ ಕೊಡು. ಚಾವಿ ಅಲ್ಲಿ ಇರಬಾರ್ದು, ಚಾವಿ ಕವರ್ ಹಾಕ್ಬೇಕು, ಇಲ್ಲ ಎಲ್ಲ ಗೀಚ್ ಬಿದ್ದೋಗ್ಬಿಡುತ್ತೆ. ಕಾರ್ ಕೀ ಕವರ್ ಬರ್ತಾವಲ್ಲ. ಒಂಡಿ ಪಡ್ತಿತ್ತಿ ಆರು. ಅವ್ರ ದೊಡ್ಡಮ್ಮ ದೊಡ್ಡಪ್ಪ ನೋಡಿ ಫುಲ್ ಎಕ್ಸೈಟ್ ಆಗ್ಬಿಟ್ಟ ನಾವು. ಅವ್ರ ದೊಡ್ಡಮ್ಮ ದೊಡ್ಡಪ್ಪ ಬಂದಾರಲ್ಲ ಮನೆಗೆ, ಅದಕ್ಕೆ ಅವನಿಗೆ ಹಿಡಿಯೋರು ಯಾರು ಇಲ್ಲಿ. ಗೈಸ್, ನಾವು ನಮ್ಮ ರಾಜಾರಾಣಿಯನ್ನ ಕರ್ಕೊಂಡು ಒಂದು ಸ್ಮಾಲ್ ಪಾರ್ಟಿ, ಸ್ಮಾಲ್ ಅಂದ್ರೆ little little small party party ಅಂತ ಹೇಳಕ್ಕಾಗಲ್ಲ, ಮನೆ ಬಲ್ಲೆ ಹೊಂಟೀವಿ. ಅದ್ರ ಸಂಬಂಧ ಅವ್ರು ಬರಾಕತ್ತಾರ, ನಾನು ಆರೋ ಬಂದು ತಳಗ್ ಕುಂತೀವಿ. ಏನ್ರಿ ಮಲಕ್ರ ಹ್ಞೂ ಎಲ್ಲರೂ ಸೇರಿ ಒಂದು ಸ್ಮಾಲ್ ಪಾರ್ಟಿ ಅಂತ ಹೇಳಿದ್ನಲ್ಲ, ಅಲ್ಲಿ ಹೊಂಟೀವಿ.
Small party, car party.
Car ಪಾರ್ಟಿನೇ, but small party. ನೀವು ಅನ್ಕೊಂಡಷ್ಟು ಏನ್ರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಇಟ್ಕೊಳಕ್ ಹೋಗ್ಬೇಡ್ರಿ. ಸ್ಮಾಲ್ ಪಾರ್ಟಿ, ಸುಮ್ ಲೈಟಾಗಿ. ಅನ್ನ ಟಮಾಟೆ ಸಾರು ಸಿಗುತ್ತೆ ಅಂತ ಕೇಳ್ತೀವಿ, ಸಿಗ್ಲಿಲ್ಲ ಅಂದ್ರೂ ಅನ್ನ ಟಮಾಟೆ ಸಾರು ಮಾಡ್ಕೊಡ್ರಿ ಅಂತೀವಿ.
ಹಾ
ಅನ್ನ ಟಮಾಟೆ ಸಾರು ಸಿಗುತ್ತೆ ಅಂತ ಕೇಳ್ತೀವಿ, ಸಿಗ್ಲಿಲ್ಲ ಅಂದ್ರೂ ಅನ್ನ ಟಮಾಟೆ ಸಾರು ಮಾಡ್ಕೊಡ್ರಿ ಅಂತೀವಿ, ಮಾಡ್ಕೊಡ್ತಾರ.
ಹಾ ಹಾ
ಅನ್ನ ಟಮಾಟೆ ಸಾರು ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದಿಲ್ಲ.
ಆರೋಗ್ಯ ಕೂಡ ಮನ್ಯಾಗ ತಿಂತಿದ್ವಲ್ಲ, ಇಲ್ಲ ತಿಂತಿದ್ವು ನಾವು.
ಅಂದ್ರೆ ಅದು ಮನ್ಯಾಗ ತಿಂದ್ರೆ ಪಾರ್ಟಿ ಆಗಲ್ಲ, ಹೊರಗೆ ತಿಂದ್ರೆ ಪಾರ್ಟಿ ಆಗತ್ತ ಹಿಂಗ.
ಹಾ ಸುಂತ, ನಿಂಗೆ ಅನ್ನ ಟಮಾಟ ಸಾರಾ? ಓಕೆ. ಆ ಈಗ ಕ್ಯಾಮ್ರಾ ಮುಂದೆ ಹೂ ಅಂತ ನೋಡ್ಕಿ.
ಹಾಂ ಇಲ್ಲ
ದಮ್ ಎತ್ತಿ ಮುರ್ಗ್ ತಿನ್ಬೇಕಂತ ಮಾಡ್ಯಾಳ ಈಗ ನಾನು ಹೇಳ್ತಿ. ಅದನ್ನೇ ತಿನ್ನೋದು ದಮ್ ಎತ್ತಿ ಮುರ್ಗ, ರುಮಾಲಿ ರುಮಾಲಿ ರೋಟಿ
ದಮ್ ಮೇಥಿ ಮುರ್ಗ ಮಟನ್ ಚಿಕನ್ ಹಾಂ
ತಿನ್ಬೇಕಂತ ಮಾಡ್ಯಾಳ.
ಹ್ಞೂ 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 ಐಸಾ ಕ್ಯಾ ಬಾಬಾ
ಇವತ್ತು ಅದನ್ನೇ ತಿನ್ನೋದು. ಐಸಾಯ್ ಐಸಾಯ್.
ಹೇಳಿ ನಾರಿಯರೇ ನಮಗಿದು. ನಾನು ನಮ್ಮ ಆರೋ ಇಬ್ರು ಕುಂತೀವಿ. ಇವ್ರು ಮೂರು ಜನ ಸಪ್ರೇಟ್, ಇವ್ರು ಬೇರೆ ಹೇಳ್ಯಾರ ಸ್ಟಾರ್ಟರ್ಸ್, ನಾವಿಬ್ರು ಬೇರೆ ಹೇಳ. ನಾವಿಬ್ರು ರಾಗಿ ಸರಿ ಗಂಜಿ, ರಾಗಿ ಗಂಜಿ ಮತ್ತು
ಬಿಗ್ ಬಾಸ್ ಒಳಗೆ ಕೈದಿಗಳು ಕುಂತ ಕೂತ್ ತಿಂತಾರಲ್ಲ, ಅದನ್ನ ಹೇಳ್ಯಾರ ಅವ್ರು.
ಮತ್ತೇನು ಮತ್ತೇನು ಪಾರ್ಲೆ ಬಿಸ್ಕಿಟ್ ಹಾಲು ಹೇಳಿವಿ. ಇವ್ರು ಚಿಕನ್ ಮಟನ್ ಫಿಶ್ ಹೇಳಿಬಿಟ್ರಿ ಇವ್ರು ಎಲ್ಲರೂ. ನಾವಿಬ್ರು ಬೇರೆ ಸಪ್ರೇಟಾಗಿ ಹೇಳ್ಕೊಂಡಿವಿ. ಹಾಂ, only madam veg, all over non veg. ಏನು ನೀ ಯಾಕೆ ತೊಗೊಂಡಿ? ಹಾಂ, ಹಾಕಂದದು ನೀ ಯಾಕೆ ತೊಗೊಂಡಿ?
ಏನು? ಅದನ್ನು ಎಲ್ಲರಿಗೂ ಕೊಡಕತ್ತಾರ.
ಹೌದಾನ? ನೋ ಕುಕುಂಬರ್ ಡೆಕೋರೇಟ್ ಮಾಡ್ಯಾರ. ಓ ಬಸ್ ಈ ಟೊಮೊಟೊ ಇದು ಮಾಡ್ಯಾರ. ನಿಮಗೇನು ಇಲ್ಲ ಯಪ್ಪ,
ಹಾ, ಮ್ಯಾರಿಗೆ.
ನಿಮ್ಗೆ ಎಲ್ಲೈತಿ ಈಗ? ನಮ್ಗೆ ಇಲ್ಲಿ ಸೌಂತಿಕಾಯಿ ಡಿಸೈನ್ ಮಾಡ್ಯಾರ, ಇವರಿಗೆ ಇದು ಡಿಸೈನ್ ಮಾಡ್ಯಾರ. ನಿಮ್ಗೇನು ಮಾಡ್ಕೊಟ್ರ? ಅವ್ರು ನೋಡ್ರಿ ಸೀದಾ ಕಿಚನ್ ಒಳಗೆ ಕರ್ಕೊಂಡು ಹೋದ್ರಲ್ಲಿ ಎಲ್ಲ ರೌಂಡ್ ಹೊಡ್ಸಾಕತ್ತಾರ ಪೂರಾ ಹೋಟೆಲ್. ಮೇಥಿ ಮುರ್ಗ್ ನಡಿ, ಹಾಕ್ ನಡಿ.
ಮೇಥಿ ಮುರ್ಗ್ ಅಂತ ಮತ್ತ ರುಮಾಲಿ ರೊಟ್ಟಿ.
ಅವ್ರು ಹಾಕ್ತಾರೆ.
ಸೊ ಅಲ್ಲಿ ಕಳ್ಸ್ ನೋಡು ಅವ್ರ ಕಡೆ. ನೀನು ಒಳ್ಳೆ ಕಿಚನ್ ಕರ್ಕೊಂಡು ಹೋಗ್ತಾರ ನೋಡು, ಅಡುಗೆ ಮಾಡಕ್ ಅಡುಗೆ ಮಾಡಕ್ ಕರ್ಕೊಂಡು ಹೋಗ್ತಾರ ನೋಡು.
ರುಮಾಲಿ ರೋಟಿ ಇದೇ ನೋಡ್ರಿ, ರುಮಾಲಿ ರೋಟಿ. ಹಾ, Okay okay sir.
ಪ್ಲೇಟ್ಸ್ ಎಲ್ಲ ಓಕೆನಾ? Guys, ಇವರು ಹೊಟ್ಟೆ ತುಂಬ ಊಟ ಮಾಡ್ಯಾರ. ಕಾರ್ ಒಳಗೆ ಹತ್ತಿದ್ರೆ ವಾಂತಿ ಆಗತ್ತಂತ ಯಾರು ಹತ್ತಾಕತ್ತಿಲ್ಲ ಇವ್ರು ಕಾರ್ ಒಳಗೆ. ನಮ್ಮ ಆರವನ್ನಾರ ಕೊಡ್ರಿ ಕರ್ಕೊಂಡು ಹೋಗ್ತೀನಂದ್ರ ಅವನು ಕೊಡಾಕತ್ತಿಲ್ಲ. ಕಾರ್ ಒಳಗೆ ಹತ್ತಿದ್ರೆ ವಾಂತಿ ಆಗತ್ತಂತ ಇವ್ರಿಗೆ. ಈಗ ಏನಪ್ಪ, ಹೊಸ ಕಾ ಹೊಸ ಕಾರ್ನು ಹೊಸ ಕಾರ್ ತಗೊಂಡಾಗ ಒಂದ್ ಸ್ವಲ್ಪ ಸ್ಮೆಲ್ ಇರುತ್ತ, ಬಟ್ ನನಗೆ ಅಡ್ಜಸ್ಟ್ ಆಗ್ಬಿಟ್ಟೈತಿ. ಯಾಕ ಏನು ನನಗೆ ಸ್ಮೆಲ್ಲ ಬರಂಗಿಲ್ಲ. ಇವ್ರಿಗೆ ಮೂರು ಮಂದಿಗೆ ಬರ್ತಂತ. ಹಿಂಗ ಹೊರಗಿನವ್ರು ಯಾರು ಬ ಬಂದು ಹತ್ತಿದ್ರು ಹೊಸ ಕಾರಿಂದ ದಿನ ಸ್ಮೆಲ್ ಐತೆ ಅಂತಾರ. ಯಾಕೆ ನನಗೆ ಬರಾಕತ್ತಿಲ್ಲ. ಹ್ಮ್ ಬರ್ರ. ಏಳೇನು ಎಂಟು ಕಿಲೋಮೀಟ್ರ, ನಾಲ್ಕು ಕಿಲೋಮೀಟ್ರ್ ಐತಿ, ಮೂರು ಕಿಲೋಮೀಟ್ರ್ ಐತಿ, ಏಳೇನು ಎಂಟು ಕಿಲೋಮೀಟ್ರ್ ಅಂತ. ಇವ್ರು ನಡ್ಕೋತ ಬರೋದು ಡಿಸೈಡ್ ಮಾಡ್ಯಾರ ಈಗ.
ಏ, ಒಳಗಾಸಿ ಬಿಡಿ, ಒಳಗಾಸಿ.
ಒಳಗೆ ಅದು ಎಲ್ಲ ಒಳಗೆ, ಹೆಂಗ್ ಹೋದ್ರು ಒಳಗೆ ಆಶೋತಿ.
ಹಿಂಗ್ ಒಳಗಾಸಿ ಹೊಡ್ಬಿಡು.
ಒಳಗೆ ಹೊರಗೆ ದಾರಿ ಐತಾನೆ ಇರೋದು ಮೂರು ಕಿಲೋಮೀಟ್ರ್ ಐತಿ, ಮತ್ತೆ ಒಳಗಂತ ಹೊರಗಂತ ಮುಂದಕ್ಕೆ ಒಂದಾಗ ಜಗಳ ಮಾಡ್ತಾರೆ ಈಗ. ಹತ್ರಿ ಲಾಕ್ ಮಾಡಿಬಿಟ್ಟಿನಿ.
ನೋಡು,
ಸ್ವಂತ ಬಾಯಿ ಒಂದು ಹೊರಗತ್ತ.
ನೀ ಡ್ರೈವ್ ಮಾಡ್ದ? ಫಸ್ಟ್ ಟೈಮ್ ನಿಂದ್ರಾತೀನಿ.
ಹತ್ರ ಹತ್ರ.
ನಾವಿಬ್ರು ಕಾರಲ್ಲಿ, ನಾವಿಬ್ರು ಪೂಜಾ ಪೂಜಾ
ಸನಿಹ ಸನಿಹ.
ತಟಿ ಏ,
ಮಾಡುವು.
ತಂಡಿ ಅಂದ್ರೆ ಹಾಕೋರಿ.
ಎ ಸಿ ಆನ್ ಮಾಡಿ ಏನು?
ಹಾ,
ಪೂಜಾ
ಆಫ್ ಮಾಡಿ.
ಆಫ್ ಮಾಡಿ,
ತೊಂಬರೇ, ಫೋನ್ ತೊಂಬ ಗಂಡು ಗುಂಡಿ.
ಆಫ್ ಮಾಡ್ಯಾ?
ಹಾ, ಮಾಡು.
ಕುಂತ್ರ್ಯಾ?
ಒಂದ್ ಕೊಡು.
ಹಾ, ಕೊಂತೀವಿ.
ಬಿಡ್ಲ್ಯಾ?
Let's go, let's go, let's go guys, let's go, let's go.
ಎತ್ ಎತ್ಕೋ ಅಲ್ಲ ಅದು. Let's go, let's go, let's go guys, let's go, let's go, let's go.
Let's go, let's go. ಯಾರು?
Fasten your seat belts. ಮುಂದಿದ್ದವ್ರು Seat belt
Seat belt.
Yes, fasten your seat belts.
ಹಾಕೋರಿ.
ಊಟ ಮುಗಿಸ್ಕೊಂಡು ಬಂದು ಇಲ್ಲಿ ನಾವು ಐಸ್ ಕ್ರೀಮ್ ತಿನ್ನಕ್ ಬಂದೀವಿ. ಅಣ್ಣಾಗ ಐಸ್ ಕ್ರೀಮ್ ತಿನ್ನಂಗ ಆಗೈತಂತ ಐಸ್ ಕ್ರೀಮ್ ತಿನ್ನಾಕ ಹೊಂಟಾನ ಅಲ್ಲಿ ತಗೊಂಬರಕ್. ಆರವ್ ಕರ್ಕೊಂಡ್ ಯಾವ ಐಸ್ ಕ್ರೀಮ್ ತಗೋತಾನಲ್ಲ? ಯಾವ ತಗೊಳಕತ್ತನ್ನ?
ಯಾವ್ದು ನೋಡು, ಕಪ್ ಕಪ್ ತೊಗೊಂಬಲ್ಲ, ಕಪ್ ಕುಡಿಯಕ.
ಯಾವ್ದಣ್ಣ? ಹತ್ತು ರೂಪಾಯಿದಾ?
ಹಾಂ, ಸ್ಟ್ರಾಬೆರಿ.
ನನಗೊಂದು, ಅಕ್ಕಾಗೊಂದು, ಅಣ್ಣಗೊಂದು ಮೂರು ice cream, cup ice cream,
ಹಾಂ, ವೆನಿಲ್ಲ ಕುಡಿ ನೀ.
ಎರಡು ಚೊಕೋಬಾರ್.
ಆ ಮೂರು ಜನಕನ?
ಹಾಂ ಹ್ಞೂ, ನಾ ಮೂರೇ ಜನಕ್ಕೆ. ತಿನ್ನಂಗಿಲ್ಲ ಯಾಕ?
ಒಂದು ಇದು ತಿನ್ನು ಕಪ್ ಅಲ್ಲಿ ಅಂತ. ನಾವಿಬ್ರು ಅಕ್ಕ ನಾನು ಚಾಕೋಬಾರ್ ಅನ್ನ ಕಪ್ಪು.
ಯಾರು ಬರಂಗಿಲ್ಲ ಅಂತ ನನ್ನ ಜೋಡಿ, ನಾ ಒಬ್ಬನೇ ಹೋಗ್ಬೇಕಂತ.
ತಿನ್ನಾಕತ್ತಿಲ್ಲ, ತೆಗ್ದಿಲ್ಲ.
ಯವ್ವ ಚೆಸ್
ಶೇಸ್ ತಿನ್ನಡಿ. ಹೊಗೆ ಹೆಂಗ್ ಬರತೈತಿ ನೋಡಿ ಪ್ರೇಮ, ಇಲ್ಲಿ ಕಾಣಕತ್ತಿಲ್ಲ ನಿನಗ?
ನಾವಲ್ಲ, ಇಲ್ಲ ಇಲ್ಲ ಬೇಡವ, ತಂಡ್ಯಾಗ ಯಾಕೆ ಸುಮ್ಮನೆ.
ಸ್ವಲ್ಪ ತಿನ್, ಸ್ವಲ್ಪ ತಿನ್.
ಒಲ್ಲೆ ಒಲ್ಲೆ, ಏ ಏ ಇಲ್ಲ ಬಾಯ್.
ಏಯ್ ತಿನ್ನ, ಒಂದ್ ಬೈಟ್ ತಗೋ. ಏ ನೀನ.
ಅವ್ರ ಹೊಸರು ವಾಕಿಂಗ್ ಮಾಡ್ಕೋತ ಬರ್ತಾರಂತ, ನಾವು ಹೋಗುಮ್. ಲಾಸ್ಟಿಗೆ ಡ್ರೈವರ್ ಡ್ರೈವರ್ ಅಲ್ಲ ಗೈಸ್, ಡ್ರೈವರ್ ಯಾವತ್ತಿದ್ದು ಡ್ರೈವರ್ ಆಗ್ಬಿಡ್ತಾರ. ಅದ್ರ ಸಂಬಂಧ ಸುಮ್ಮ ಕಾಮಿಡಿ ಹೇಳಾಕತ್ತೀನಿ. ಅವರು ಇಲ್ಲಿಂದ ಅಲ್ಲಿ ವಾಕಿಂಗ್ ಮಾಡ್ಕೋತ ಬರ್ತಾರ, ಹೊಟ್ಯಾಗ ಊಟ ಫುಲ್ ಆಗೈತಿ, ಅಲ್ಲೇ ಮಾಡಾಕತ್ತಿದ್ರು. ಟ್ರಾಫಿಕ್ ಜಾಸ್ತಿ ಐತೆ ಅಂತ ಮಾಡಲಿಲ್ಲ. ನಮ್ಮ ಮನೆ ಇರುವುದು ಇಲ್ಲೇ, ನಾವು ಇಲ್ಲೇ ಸಣ್ಣಗ ನಾವು ಹೋಗುಮು. ಬರ್ತಾರ ಅವರು ಈಗ. ನಾ ಅಲ್ಲಿ ಗಾಡಿ ಹಚ್ಚಿ ವಾಪಸ್ ಅವ್ರ ಅಪೋಸಿಟ್ ಬರ್ತೀನಿ ನಡ್ಕೋತ. ನಾನು ಒಂದು ಸ್ವಲ್ಪ ವಾಕಿಂಗ್ ಮಾಡ್ಬೇಕು. ಇಷ್ಟ ಯಾಕ ಹಾಡ ಏನೋ ಹಚ್ಚಿಲ್ಲ, ಎಫ್ ಎಮ್ ಹಚ್ಚಿದೆ ಆಗಲೇ.
ಆಪ್ಟಿಕಲ್ ಮೇಲೆ ಫಿಫ್ಟೀನ್ ಪರ್ಸೆಂಟ್ ಆಫ್ ಪಡೆಯಿರಿ. Call one eight double zero five seven one double three double three.
ಇದು F M ninety eight
Vasan Eye Care.
Step into style, comfort and technology like never before.
advertise ಬಂದೈತೆ.
The new age Baleno comes with a one point two liter dual jet engine, smart tech three sixty degree camera, six airbags, head-up display and bold design.
ಯಾವ್ದೋ ಅಡ್ವರ್ಟೈಸ್ ಆಗ್ತೈತಲ್ಲಪ್ಪ ಇದು,
Now with irresistible year-end offers.
Advertise ಇದೆ guys.
So why wait? Rush to your nearest showroom and upgrade to the premium hatchback made to stand out.
ಹಾಡ ಹಚ್ಕೊಂಡು ಹಿಂಗೆ ಹೋಗ್ಬೇಕಂದ್ರೆ ಅಡ್ವರ್ಟೈಸ್ ಹಚ್ಕೊಂಡು ಏ Advertise.
With the year-end offers up to rupees fifty-seven thousand one hundred. T N C apply.
ಧೂಳು ನೋಡ್ರಿ ಹೆಂಗೆ ಕೂತೈತಿ. ನಾ ಏನು ಬರೀತೀನಿ ಹೇಳ್ರಿ. I love my family ಅಂದರೆ I love my subscribers, I love my YouTube family, Instagram family. <laughs> ಹೋಗಿ ತಿನ್ನಾಕತ್ತೀವ ಹಾಲು ಹಾಕೊಂಡು ಕರಿಬೇಕಂತ ಮನಸ್ಸು ಬರಲಿಲ್ಲ.
ಹ್ಞೂ ನೀ ಸ್ವೀಟ್ ತಿನ್ನಲ್ಲ ಅಡಿ, ಆದರೂ ಒಂದು ತುತ್ತು ಹಿಡಿ.
ಆಹಾ ಬೇಡ. ಈ ಲಾಗ್ ನಾವು ಯಾವಾಗಿಂದ ಕಂಟಿನ್ಯೂ ಮಾಡಕತ್ತೀವಿ ಅಂದ್ರೆ, ನಿನ್ನೆ ನಾವು ಅವರಿಗೆ ಇದಕ್ಕೆ ಹೋಗಿ ಒಂದು ಸ್ಮಾಲ್ ಪಾರ್ಟಿ ಆಯಿತು. ನಿನ್ನೆ ನೈಟ್ ಮಲ್ಕೊಂಡು ಎದ್ದು ಇವತ್ತು ಫುಲ್ ಡೇ ವಿಡಿಯೋ ಮಾಡಿಲ್ಲ, ಈಗ ಕಂಟಿನ್ಯೂ ಮಾಡಕತ್ತೀವಿ ಅದೇ ಲಾಗ್ನ. ಹಾಂ, ಏನಪ್ಪ ವಿಷಯ ಅಂದ್ರೆ ಏನೂ ಇಲ್ಲ ವಿಷಯ. ದೀಪಾ ಬಟ್ಟೆ ನೋಡ್ರಿ ಹೆಂಗೆ ಮುದ್ರಿ ಮಾಡಿ ಮಾಡಿ ಹೋಗ್ತಾಳೆ, ಮಡ್ಚಂಗಿಲ್ಲ ಬಿಡಂಗಿಲ್ಲ ಮನ್ಯಾಗ ಬಟ್ಟೆಗಳು. ಹಾಂ, ನಾನೇ ಮಾಡಿಸ್ಬೇಕು. ಹಾಂ,
ಹ್ಞೂ ನೀನೇ ಮಾಡ್ಚಿಡಿ, ಹಿಡಿ ಪಟ್ಟನ್.
ತಿನ್ನಲ್ಲ, ಏ ತಿನ್ನಲ್ಲ.
ಚಳಿ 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 ಚಳಿ.
ಒಲ್ಲೆ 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 ಒಲ್ಲೆ. ಹಾಯ್ ಹಾಯ್, ನಮಸ್ತೆ ನಮಸ್ತೆ. ಆರವ್ ನೋಡ್ರಿ, ಬರೀ ಅವ್ರ ಮಮ್ಮಿ ಕಡೆ ಹೋಗ್ತೀನಂತ, ನನ್ನ ಕಡೆ ಇರಂಗಿಲ್ಲ ಅಂತ ಹೇಳ್ರಿ ನೀವೇ. ಅಪ್ಪ ಕಡೆನೂ ಇರ್ಬೇಕು. ಈಕಿ ನೋಡಿ ಎಲ್ಲಿ ಹಂಗೆ ಕಸ ಹೊಡ್ಕೋತ ಹೊಡ್ಕೋತ. ಈಗ ಅವ್ರ ಮಮ್ಮಿಗೆ ನೋಡೋಣ, ಅಳ್ಳಿಲ್ಲ ಅಂದ್ರೆ ನನ್ನ ಹೆಸ್ರು ಕರಿಬೇಡ್ರಿ ನೀವು. ಅಳ್ಳಿಲ್ಲ ಅಂದ್ರೆ ಕೇಳ್ರಿ ನೀವು ಅಷ್ಟೇ. ಏನು ನಾಟಕ ಗಿತ್ತೆ ಅದಾನೇ ಅವ ಇವ. ಈಗ ನೋಡ್ರಿ ಹೆಂಗೆ ಸುಮ್ಮದಾನ.
ವಿಡಿಯೋ ಮಾಡಾಕ್ತಿಲ್ಲ.
ವಿಡಿಯೋ ಮಾಡಾಕತ್ತಿದ್ದಕ್ಕ ಅಳಾಕತ್ತಿದ್ದಿಲ್ಲ ಅಳು. ಅವ್ರ ಮಮ್ಮಿ ಕಾಣ್ಬೇಕು ಅಳ್ತಾನ. ನಾ ಎತ್ಕೊಂಡ್ರು ನಡೆಯಂಗಿಲ್ಲ, ಪತ್ಕೊಂಡ್ರು ನಡೆಯಂಗಿಲ್ಲ. ಏನಿದು ನಿನ್ನ ಆಟ? ನೀನು ಹೋಗ್ಬಿಡವ, ಹೋಗ್ಬಿಡು ದೀಪ, ನೀನು ಹೋಗು, ನೀ ಹೋಗು, ಹೋಗಿ ಒಳಗೋಗಿ ನೀನು ಮನ್ಯಾಗ ಹೋಗ್ಬಿಡು ನೀನು. ಕ್ಯಾಮ್ರಾ ತುತ್ತು ನೋಟಕ್ಕೆ ಮಾಡೋಳ್ಳಿಪ್ಪ ನೀನು, ಸಿಟ್ಟು ಬರ್ತ ನೋಡು ನಮಗೆ. ಹ್ಞೂ ಇವು ಸುಮ್ಮ ಹಿಂಗೆ ವಿಡಿಯೋ ಮಾಡ್ಕೋತ ಅಡ್ಡಾಡೋದು ಚಲೋ ಬಿಡು ಇದು. ಇವ ಹಿಂಗೆ ಸುಮ್ಮಿದ್ನ ಅಂದ್ರೆ, ಆ ಇವ ಹಿಂಗೆ ಸುಮ್ಮಿದ್ನ ಸುಮ್ಮ ಹಿಂಗೆ ವಿಡಿಯೋ ಮಾಡ್ಕೋತ ಅಡ್ಡಾಡೋದು ಚಲೋ ಅಂತೀನಿ.
ಹ್ಮ್ ಹ್ಮ್
ಅಯ್ಯೋ ತಾಯಿ ಶಿವನೇ ಶಂಭುಲಿಂಗ ಶಂಭುಲಿಂಗ. ಆಯ್ತಾಳ, ಇಷ್ಟು ಹಿಡ್ಕೊಂಡು ಅಡ್ಡಾಡ್ತೀನಿ ಸುಮ್ಮ ಓಡ್ಯಾಡ ನೀನು. ವಿಡಿಯೋ ಬಂದ್ ಮಾಡ್ತೀನಿ, ಅಕ್ಕಿ ನೋಡೋಣ ಅಳ್ತಾನ, ಅಕ್ಕಿ ಮುಂದಾಚೆ ಹೋದ ಅಳ್ತಾನೆ, ಎತ್ಕೋ ಎತ್ಕೋ ಅಂತಾನ. ಈ ಸದ್ ನೋಡ್ರಿ ಎಷ್ಟರ ನಾಟಕ ಮಾಡ್ತಾನ ನೋಡ್ರಿ ನೀವು. ಬರೀ ಕ್ಯಾಮ್ರಾ ತೆಗಿತೀನಿ, ಅವ ಪಟ್ಟಣ ಅಳಾಕತ್ನಂದ್ರೆ ಆನ್ ಮಾಡು. ನೋಡಕತ್ತಾನ ಅವ ಕ್ಯಾಮ್ರಾ ಎಲ್ಲಿಟ್ಟು ಆನ್ ಮಾಡಿ ಸೌಂಡ್ ಕೇಳಿಸೋ ಅಂದ್ರು ನೋಡಕತ್ತ. ನಾವು ತಲೆ ಮೇಲೆ ಇಟ್ಟು ಹೋಗ್ತೀನಿ ತಡ್ರಿ. ಹೋತು ಬಿಡ್ಲಿ ಅದನ್ನ. ಟೇಬಲ್ ಪೋಚಲೆ ಒರ್ಸೋದನ ಅದನ್ನ? ಹಾಂ, ಏನೇ ದೀಪ ಹೆಂಗ ಅಂತೀನಿ ನಾನು. ನೀನು ಹಂಗ, ನಿನ್ನ ಮಗನೂ ಹಂಗೆ, ನೀನು ಹಂಗೆ, ನಿನ್ನ ಮಗನೂ ಹಂಗೆ. ನಿನ್ನ ಮಗ ಏನು ಸುದ್ದದಾನ? ಅವನು ಎಲ್ಲಿ ಬೇಕು ಅಲ್ಲೇ ಹೊಡಿತಾನ ಪಿಚ್ಕಾರಿ. ನೋಡ್ರಿ ಅಳಾಕತ್ತಾನ ನೋಡ್ರಿ, ಅಳಾಕತ್ತಾನ ನೋಡ್ರಿ. ಈಗ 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 ಈಗಳು ಈಗಳು ಈಗ ಕ್ಯಾಮ್ರಾ ಹಿಡ್ದಿನ ಅಳು ಈಗ ಹೆಂಗೆ ಅಳತಿ ಅಳು ಈಗ. ನೋಡ್ತಾರ ಅಣ್ಣ ಅಲ್ಲಿ ನೋಡ್ತಾರ?
ಡಿಸೆಂಟ್ ಅನ್ಸ್ಕೋಬೇಕಲ್ಲ ಈ ಹುಡುಗ ಭಾಳ ಸುಮ್ಮ ಇರುತ್ತಂತ.
ಹುಡುಗ ಚಲೋ ಐತಿ, ನಾವ ಸುಮಾರು ಅದೀವಿ ಅನ್ಬೇಕಲ್ಲ. ಅಳೋ ಈಗ, ಅಳು ಮಾಟ ಬಿಡೋದಲ್ಲ ಈಗ ಅಳ. ಕ್ಯಾಮ್ರಾ ತೆಗಿತೀನಿ ತಡಿ.
ನೀನು ತೊಟ್ಲ ನೋಡಿ ಹೆಂಗೆ ಸರಸ್ತಾವ. ಸುಮ್ಮ ಐತಲ್ಲ ಹುಡುಗಿದು, ಹಿಂದೆ ಹಿಡ್ದಿನ ಅಂತ ಹಿಂಗೆ ಮಾಡ್ದೆ. ಕೀಪ್ ಪ್ಲೇ ನೋಡ್ರಿ, ಫುಟ್ಬಾಲ್ ಐತಿ, ವಾಲಿಬಾಲ್ ಐತಿ, ಕ್ಯಾಪ್ ಅದಾವು, ಬಾಸ್ಕೆಟ್ ಬಾಲ್ ಐತಿ. ಇದು ಯಾವ್ದು ಬಾಲ್ ಹಿಂಗೆ ಚೂಪಾಗಿರುತ್ತಲ್ಲ, ಯಾವ್ದು ಅಂತಾರೆ ನೋಡಿ, ಬಾಯಾಗ ಐತಿ ಬರೋಲ್ತದು. ಯಾವ್ದೋ ಬಾಲ್ ಅಂತಾರೆ ಅದಕ್ಕೆ, ಗೊತ್ತಾಗವಲ್ತು. ಒದಿತಾರ ಅದನ್ನು ಕೈಯಾಗ ಹಿಡ್ಕೊಂಡು ಹೋಗಿ ಹಾಕ್ತಾರೆ ನೋಡ್ರಿ ಅದು. ಮಂಗಳವಾರ ಇವತ್ತು, ಮಂಗಳವಾರ ಇವತ್ತು ಪೂಜೆ ಮಾಡಕತ್ತಾಳ. ನಿನ್ನೆ ಲಾಗು ಇವತ್ತಿನ ಲಾಗು ಒಂದು ಸ್ವಲ್ಪ ಲೇಟಾಗಿ ಹಿಂದೆ ಮುಂದೆ ಆಯಿತು, ಸ್ವಲ್ಪ ಇದೂ ಆಗಲಿಲ್ಲ ಅದು. ಇವತ್ತಿಂದ ಈ ಲಾಗ್ನ ಎಂಡ್ ಮಾಡಿ ನೆಕ್ಸ್ಟ್ ಲಾಗು ಮಸ್ತಾಗಿ ಮಾಡ್ತೀವಿ ನೋಡಿರಿ. ಏನರ ಒಂದು ಸ್ಪೆಷಲ್ ಮಾಡ್ಬೇಕು ಅಂದ್ಕೊಂಡು ಮುಂಬರುವ ಲಾಗ್ಗಳಲ್ಲಿ ಮಾಡುಮಂತ. ಓಕೆ ಗೈಸ್, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡೋಮ. ಆರ ಒಳಗತ್ತನ ಪಾಪ, ಅವ್ರ ಮಮ್ಮಿ ಇಲ್ಲ ಅಂತ ಫೋನ್ ಹಿಡ್ಯಾನ ಸುಮ್ಮ ಆಗತ್ತಾನ. ನಾನು ನಿಮಗೆ ಹೇಳೋದು ಸುಳ್ಳು ಅನಿಸ್ತಿರ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀವಿ. ನೆಕ್ಸ್ಟ್ ಒಂದು ಮಸ್ತಾಗಿರೋ ವಿಡಿಯೋ ಜೋಡಿ ಸಿಗುಮಂತ ಹೇಳ್ತಾ ಅಲ್ಲಿವರೆಗೂ ನೋಡ್ತಾ ಇರಿಲ್ಲ ಇರಿ. Love you all, take care, bye bye.